ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಇಷ್ಟೇ, ನಮ್ಮ ಬೋರ್ವೆಲಲ್ಲಿ ಎಲ್ಲರಿಗೂ ಈ ವರ್ಷ ಬೇಸಿಗೆಯಲ್ಲಿ ಯಾವ ಥರ ನೀರು ಕಡಿಮೆ ಆಗಿತ್ತು ಅದೇ ಥರ ನಮ್ಮದು ಕಡಿಮೆ ಆಗಿತ್ತು. ಬಟ್ ನಮ್ಮದು ಮೋಟ್ರ್ ಪಂಪೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಆ ಮೂಡಲ್ಲಿ ಸು ಸ್ವಲ್ಪ ಅಡಿಕೆ ಗಿಡನೂ ಎಲ್ಲ ಹೋದ್ವು. ಪ್ಲಸ್ ನಾನು ಇಟ್ಟಿರೋ ಬಾಳೆ ಕೂಡ ನನಗೆ ನೀರು ಕಡಿಮೆ ಇರೋದ್ರಿಂದ ಅದಾಗಲಿಲ್ಲ. ಸೊ ನಾನು ಬಾಳೆನ ಅದಕ್ಕೆ ವಾಟ್ರ್ ಕನೆಕ್ಷನ್ ತಪ್ಪಿಸ್ಬಿಟ್ಟು ಅಡಿಕೆಗೆ ಮಾತ್ರ ಬರೋ ಥರ ಮಾಡ್ಕೊಂಡು ಇದನ್ನು ಮಾಡಿದೆ. ಸೊ ಹೆಂಗೋ ಈ ಒಂದು ಟೂ ಮಂತ್ಸಿಂದ ಮಳೆ ಬರ್ತಾಯಿದೆ. ಸೊ ಹಾಗಾಗಿ ನಾವು ನಮ್ಮ ಮನೆಗಾಗಲಿ ಅಂತೇಳ್ಬಿಟ್ಟು ಸ್ವಲ್ಪ ಒಂದು ಮೂವತ್ತೈದು ಕೆ ಜಿಯಷ್ಟು ಶೇಂಗಾ ಹಾಕಿದ್ದೀವಿ. ಶೇಂಗಾ ಹಾಕಿ ಇವತ್ತಿಗೆ ಒಂಬತ್ತು ದಿನ. ಟ್ಯಾಕ್ಟ್ರಿಯಲ್ಲಿ ಬಿತ್ತಿಸಿದ್ದು, ಎತ್ತು ಅದೆಲ್ಲ ಏನೂ ಈ ಕಡೆ ಸಿಗ್ತಾಯಿಲ್ಲ. ತುಂಬ ಕಾಸ್ಟ್ಲಿನೂ ಆಗುತ್ತೆ ಎತ್ತಲ್ಲಿ ಬಿತ್ತಿಸ್ಬೇಕಂದ್ರೆ. ಟ್ಯಾಕ್ಟ್ರಿಯಲ್ಲಿ ಬಿತ್ತಿಸಿದ್ದು ಚೆನ್ನಾಗಿದೆ ಶೇಂಗಾ. ಮಳೆ ಚೆನ್ನಾಗಿ ಬರ್ತಾಯಿದೆ, ವಾರಕ್ಕೊಂದ್ಸರಿ ವಾರಕ್ಕೆ ಎರಡು ಸರಿ ಮಳೆ ಬರ್ತಾಯಿದೆ. ನಾವು ಶೇಂಗಾ ಜೊತೆಗೆ ಒಕ್ಲಿ ಸಾಲು ಅಂದರೆ ಅಲಸಂದೆ, ತೊಗರಿ ಈ ಥರ ಎಲ್ಲ ಹಾಕ್ಕೊಂಡಿದ್ದೀವಿ. ಮತ್ತು ನಾನು ತೋಟದಲ್ಲಿ ಒಂದು ಇಂಪಾರ್ಟೆಂಟ್ ಏನು ಕೆಲಸ ಮಾಡಿದೆ ಅಂದರೆ, ಈಗ ನೋಡಿ ಇದೆಲ್ಲ ಏನು ಕಾಣುತ್ತಲ್ವ, ಇದೆಲ್ಲ ಪೈರು ಮೊಳಕೆ ಆಗಿರೋದೆಲ್ಲ ಏನು ಕಾಣುತ್ತಲ್ವ, ಇದೆಲ್ಲ ಅಲ್ಲೇವರೆಗೂ ಇದೇನಿದೆ ನಾನು ಟ್ರ್ಯಾಕ್ಟ್ರಲ್ಲಿ ರೋಟ್ ಓಡಿಸಿದ್ದೀನಿ. ಹೆಚ್ಚು ಕಮ್ಮಿ ಒನ್ ಇಯರ್ ಆಗಿತ್ತು ಇದರಲ್ಲಿ ಟ್ರ್ಯಾಕ್ಟ್ರಿ ತೊಗೊಂಬಂದು. ಸೊ ನೋಡಿ ಈ ಥರ ಇದು ಸ್ವಲ್ಪ ಕತ್ತಾಳೆ ಇತ್ತು, ಇದನ್ನು ಸೆಂಟ್ರಲ್ಲಿ ಹಾಕಿ ಮಣ್ಣು ಮುಚ್ಚಿದ್ದು. ಮತ್ತು ನೋಡಿ ತೋರಿಸ್ತೀನಿ ನಿಮಗೆ, ಇದು ಸೆಣಬು ಇದು. ನೋಡಿ ಇವಾಗ ನಿಮಗೆ ಮಳೆ ಬರ್ತಾಯಿದೆ ತೋಟದಲ್ಲಿ, ಸುಮ್ಮನೆ ಇದು ನೋಡ್ರಿ. ನಾನು ಈ ಕಡೆ ಬಾಳೆ ಸಾಲಿತ್ತಲ್ವ, ಇದರಲ್ಲಿ ಹಾಗೆ ಬಿಟ್ಟಿದ್ದೀನಿ, ನಾನೇನು ಹೊಡೆಸಿಲ್ಲ, ಇದರಲ್ಲಿ ಹುಲ್ಲು ಕೂಡ ಏನೂ ಮಾಡಿಸಿಲ್ಲ. ಯಾಕಂದರೆ ಹೆಚ್ಚು ಕಮ್ಮಿ ನಾನು ಒಂದು ಫೋರ್ ಟೈಮ್ಸ್ ಏನೋ ಬೋರ್ ಆನ್ ಮಾಡಿದ್ದೀನಿ ಅಷ್ಟು ಬಿಟ್ಟರೆ ಮಳೆ ಬರ್ತಾಯಿದೆ, ಅದೇ ಇದೆ. ನಾನು ಹುಲ್ಲು ಕೂಡ ಏನಕ್ಕೂ ತೆಗ್ಸಿಲ್ಲ ಅದನ್ನು. ಹಾಗಾಗಿ ಸುಮ್ಮನೆ ಟ್ರ್ಯಾಕ್ಟ್ರ್ ಓಡಿಸಿ ಇದು ಮಾಡೋ ಬದಲು ನಿಮಗೆ ಹುರುಳಿ, ಅಲಸಂದೆ, ಆಮೇಲೆ ಈ ಥರದ್ದು ಸೆಣಬು, ಡಯಾಂಚ ಅಂತೆಲ್ಲ ಸಿಗುತ್ತೆ. ಇದನ್ನು ಹಾಕೊಂಬಿಟ್ರೆ ಇದು ಹಸ್ರೆಲೆ ಗೊಬ್ಬರ ಆಗುತ್ತೆ ಇದು. ಇವಾಗ ನೋಡಿ, ನಾನು ಏನಿಲ್ಲ, ನೀವು ಟ್ರ್ಯಾಕ್ಟ್ರ್ ಓಡಿಸೋಕ್ಕೂ ಮುಂಚೆನೇ ಹುಲ್ಲಿರುತ್ತಲ್ವ, ಅದ್ರ ಮೇಲೇ ಹಿಂಗೆ ಚೆಲ್ಕೊಂಡು ಹೋಗಿ. ಅಲ್ಲಿಗೂ ತುಂಬ ದಪ್ಪ ಬಿದ್ದಿದೆ ಇದು. ಅವ್ರು ಹೇಳಿದರು ಸ್ವಲ್ಪ ತೆಳ್ಳಗೆ ಚೆಲ್ಲಿರಿ, ಸ್ವಲ್ಪ ಬೋಗ್ವಾಗಿ ಬರುತ್ತೆ ಗಿಡ ಸೆಣಬು ಅಂತ. ಅದಕ್ಕೆ ಏನಾದರೂ ಮಿಕ್ಸ್ ಮಾಡ್ಕೊಂಡು ಚೆಲ್ತಾರೆ. ಅಂದರೆ I mean ಹುರುಳಿನೋ ಇಲ್ಲ ಸ್ವಲ್ಪ ಅಲಸಂದೆನೋ ಅದು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಬೀಜ ಹಿಡಿತ ಸಿಗುತ್ತೆ ಅಂತ ಅಷ್ಟೇ. ನಾನು ಚೆಲ್ಲಿದ್ದೀನಿ, ದಪ್ಪನೇ ಬರಲಿ, ಏಕಂದರೆ ಅದು ಮತ್ತೆ ಭೂಮಿಗೆ ಹೋಗ್ಬೇಕಲ್ವ. ಸೊ ನಾನು ಚೆನ್ನಾಗೇ ಬರಲಿ ಅಂತೇಳಿ ಚೆಲ್ಲಿದ್ದೀನಿ. ಇವತ್ತಿಗೆ ಒಂಬತ್ತು ದಿನ ಇದು ಕೂಡ ಚೆಲ್ಲಿ.
ನೋಡಿ, ಇದು ಒಂದು ಫೋರ್ ಫೈವ್ ಡೇಸ್ಗೆ ಮೊಳಕೆ ಬಂತು. ಮಳೆ ಬಂದರೆ ಬೇಗನೆ ಬಂದುಬಿಡುತ್ತೆ, ಇದೇನು ಅಂತ ದೊಡ್ಡ ಕೆಲಸ ಅಲ್ಲ. ಬಟ್ ಇದು ತುಂಬ ಹಸಿರೆಲೆ ಗೊಬ್ಬರ ಆಗುತ್ತೆ. ನಾನು ಹಿಂಗೆ ಈ ಸಾಲಲ್ಲಿ ಓಡಿಸ್ಬಿಟ್ಟು ಈ ಸಾಲಲ್ಲಿ ಸೆಲ್ ಚೆಲ್ಲಿದ್ದೀನಿ. ಮತ್ತು ಈ ಚೆಲ್ಲಲ್ಲಿ ಬಾಳೆ ಇದೆಯಾ, ಇದು ಹೋದ ವರ್ಷ ಇದೇ ಜೂನಲ್ಲಿ ಇಟ್ಟಿರೋ ಬಾಳೆ. ಬಟ್ ನಾನೇನು ಕೆಮಿಕಲ್ ಅದು ಏನು ಯೂಸ್ ಮಾಡಲಿಲ್ಲ. ಬಟ್ ನಮಗೆ ಸ್ವಲ್ಪ ನೀರು ಶಾರ್ಟೇಜ್ ಇತ್ತು. ಸೊ ಆ ನೀರು ಶಾರ್ಟೇಜ್ ಇರೋದ್ರಿಂದ ಗಿಡ ಅಷ್ಟೊಂದು ಗ್ರೋತ್ ಬರ್ತಾ ಇರಲಿಲ್ಲ. ನಾನು ಬಂದಷ್ಟು ಬರಲಿ, ನಮ್ಮ ಮನೆಗಾಗಲಿ ಅಲ್ಲೊಂದು ಇಲ್ಲೊಂದು ಗೊನೆ ಏನು ಮಾಡೋದು ಅಂತೇಳಿ ಇದನ್ನು ಹಂಗೆ ಬಿಟ್ಟೆ. ಇದರಲ್ಲಿ ಇದು ಆಲ್ರೆಡಿ ಇದರಲ್ಲಿ ವಾಟ್ರ್ ಇರೋದು ಕನೆಕ್ಷನ್ ಡ್ರಿಪ್ ಲ್ಯಾಟ್ರಲ್ ಇತ್ತು. ಇದನ್ನು ತಪ್ಪಿಸ್ಬಿಟ್ಟು ನಾನು ಅಡಿಕೆಗೆ ಹಾಕ್ಬಿಟ್ಟಿದ್ದೀನಿ. ಅಡಿಕೆಯಲ್ಲಿ ಯಾಕಂದರೆ ಇದು ಅಗಸೆ ಇದೆಯಲ್ವ, ಇನ್ಲೈನೆಲ್ಲ ಇತ್ತು. ಸೊ ಇನ್ಲೈನಿಂದ್ರಿಂದ ನಾನು ಮತ್ತೆ ಆನ್ಲೈನ್ ತೊಗೊಂಡು ಎಲ್ಲೆಲ್ಲಿ ಅಡಿಕೆ ಇದೆ ಅಲ್ಲಿಗೆ ಮಾತ್ರ ಎರಡೆರಡು ಬಟನ್ ಹಾಕ್ಕೊಂಡು ಪರ್ ಅವರು ಫಿಫ್ಟೀನ್ ಲೀಟ್ರ್ ಹೋಗೋ ಥರ ಮಾಡಿಕೊಂಡೆ. ಬಟ್ ಬಾಳೆ ಬಿಟ್ಟಿದೆ. ಬಟ್ ಹೋದ ವರ್ಷ ಬಾಳೆ ಮಳೆ ಬರಲಿಲ್ಲ. ನಾ ಇದೇ ಜೂನ್ ಇಪ್ಪತ್ತಕ್ಕೆ ನಾನು ಇಟ್ಟಿದ್ದು, ಬಟ್ ಮಳೆನೇ ಬರಲಿಲ್ಲ. ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಕರೆಕ್ಟಾಗಿ ನಾಳೆಗೆ ಒಂದು ವರ್ಷ ಆಗುತ್ತೆ ನಾನು ಬಾಳೆ ನಾಟಿ ಮಾಡಿ. ಬಟ್ ಬಾಳೆ ಮಾತ್ರ ಹಿಂಗೇ ಇದೆ ಗುರು. ಇಲ್ಲ ಅಂದಿದ್ದರೆ ನನಗೆ ಎಲ್ಲ ಸಫಿಸೆಂಟಾಗೆಲ್ಲ ಇದ್ದಿದ್ದರೆ ನಾನು ಇದೇ ಶ್ರಾವಣಕ್ಕೆ ನನಗೆ ಇದು ಬರೋದು. ಅದಕ್ಕೆ ಬಾಳೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಪ್ಲಸ್ ಇನ್ನೊಂದು, ಸುಮ್ಮನೆ ಉಳುಮೆ ಮಾಡ್ತಾಯಿದ್ರೆ ಏನಾಗುತ್ತೆ ಅಂದರೆ ಇದರಲ್ಲಿರ್ತಕ್ಕಂಥ ಮಣ್ಣು ವಾಟ್ರ್ ಲೆವೆಲ್ ಸ್ವಲ್ಪ ಜೋರಾಗಿ ಬಂದಾಗ ಇದರಲ್ಲಿರೋ ಮಣ್ಣೆಲ್ಲ ಕೊಚ್ಕೊಂಡು ಹೋಗುತ್ತೆ. ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಇನ್ನೂ ಇದು ಮೊಗ್ಗಾಗುತ್ತಲ್ವ, ಮತ್ತೆ ನಾನು ರೋಟ್ ಓಡಿಸ್ತೀನಿ ಇದರಲ್ಲಿ. ಅದು ಮತ್ತೆ ಇಲ್ಲೇ ಲೈವ್ ಮಲ್ಚಿಂಗ್ ಆಗುತ್ತೆ. ಪ್ಲಸ್ ಲೈವ್ ಮಲ್ಚಿಂಗ್ ಅಲ್ಲ ಸರಿ, ಇದರಲ್ಲೇ ಇದು ಮಣ್ಣಲ್ಲಿ ಸೇರಿ ಒಳ್ಳೆ ಗೊಬ್ಬರ, ಒಳ್ಳೆ ಫಲವತ್ತತೆ ಆಗುತ್ತೆ. ಬಟ್ ನೀವು ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ರೋಟ್ ಓಡಿಸಿ ಖಾಲಿ ಬಿಡೋದು, ಅದೇನಾಗುತ್ತೆ ಅಂದರೆ ಚೆನ್ನಾಗಿ ಜೋರಾಗಿ ಮಳೆ ಬರ್ತಾಯಿದೆ ಈಗ. ಜೋರಾಗಿ ಮಳೆ ಬಂದರೆ ಅದು ಮಣ್ಣಿನ ಸವಕಳಿಯಾಗಿ ಮುಂದೆ ಹೋಗುತ್ತೆ. ಸೊ ಈ ಥರ ಮಾಡೋದು ಒಳ್ಳೆಯದು. ಇದು ಅಗಸೆ ಗಿಡ, ಇದು ಸೆಡೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಕುರಿಯೋರು. ಅದೆಲ್ಲ ಕಟ್ ಮಾಡಿದ್ದು ಕಟ್ ಮಾಡಿದ್ದೆಲ್ಲ ಇಲ್ಲಿ ನೋಡ್ರಿ, ಈ ಥರ ಹಿಂಗೆಲ್ಲ ಸೆಂಟ್ರಲ್ಲಿ ಹಾಕ್ಬಿಡ್ತೀವಿ, ಅದೇ ಎಲ್ಲ ಕೊಳ್ತ್ಕೊಂಡು ಹೋಗುತ್ತೆ. ತುಂಬ ತೇವಾಂಶ ಇದೆ ತೋಟದಲ್ಲಿ, ಸ್ವಲ್ಪ ಅಡ್ಡಾಡೋದಕ್ಕೆ ಕಷ್ಟ. ಒಂದು ಸುಮಾರು ಒಂದು ಅಡಿಕೆ ಗಿಡ ಒಂದು ನೂರೈವತ್ತು ಗಿಡ ಅಷ್ಟು ಸುಳಿ ರೋಗ ಬಿದ್ದು, ಪ್ಲಸ್ಸು ಬಿಸಿಲಿಗೆ ಬಿಸಿಲು ಜಾಸ್ತಿಯಾಗಿ ಬಿಸಿಲು ಜಾಸ್ತಿಯಾಗಿ ವಾಟ್ರ್ ಟೈಮ್ ವಾಟ್ರು ಸೋರ್ಸ್ ಕಡಿಮೆ ಆದರೆ ಅಡಿಕೆ ಗಿಡಕ್ಕೆ ಅದು ಸುಳಿ ರೋಗ ಅಂತ ಬೀಳುತ್ತೆ. ಮತ್ತು ಗಿಡನೂ ಸತ್ತೋಗುತ್ತೆ. ಅದು ಒಳಗಡೆ ಸೆಂಟ್ರಲ್ಲೇ ಎಲ್ಲ ಕೊಳ್ತೋಗಿರುತ್ತೆ. ಹಾಗಾಗಿ ನೋಡಿ, ಇದರಲ್ಲಿ ಒಂದು ಇದು ಈ ಬಾಳೆ ಗಿಡದ ಒಂದು ಹೇಳಬೇಕು. ಇದಕ್ಕೂ ಮುಂಚೆ ಮಳೆ ಬರೋದಕ್ಕೂ ಮುಂಚೆ ನಾವು ನೀರು ಕೊಡ್ತಾಯಿದ್ವಲ್ಲ, ಆ ಟೈಮಲ್ಲಿ ಇದು ಇಷ್ಟಕ್ಕೆ ಗ್ರೋತ್ ಇದ್ದಿದ್ದು. ಇಲ್ಲಿ ಇಲ್ಲೇನಿದು ಬಾಳೆ ಕಟ್ ಮಾಡಿದ್ದೀನಲ್ವ, ಇಷ್ಟಕ್ಕೆ ಗ್ರೋತ್ ಇದ್ದಿದ್ದು. ಮಳೆ ಬಂದು ಸ್ಟಾರ್ಟ್ ಆಯಿತು ನೋಡಿ, ಅದು ಯಾವ ಥರ ಬರ್ತಾಯಿದೆ. ಮತ್ತು ನಾನು ಇದನ್ನು ಉಳಿಸ್ಕೋಬೇಕು, ನೋಡಬೇಕು, ಏನು ಮಾಡಬೇಕಂತ ನೋಡಿ. ನಾವು ಮನೆಯಲ್ಲಿ ತೆಂಗಿನಕಾಯಿದು ಚಿಪ್ಪು, ಕಾಯಿ ಸುಲಿದಿದ್ದು, ಸಾಂಬಾರು ಬಳಸಿದ ಮನೆಗೆ ಚಿಪ್ಪು ಅದೆಲ್ಲ ಬಿಸಾಕಲ್ಲ, ಹಿಂಗೆ ತಂದೆಲ್ಲ ಹೊಲ್ದಲ್ಲಿ ಹಾಕ್ಬಿಡ್ತೀವಿ. ಇದೇ ಗೊಬ್ಬರ ಆಗುತ್ತೆ. ಎಲ್ಲ ಕಡೆ ಇದ್ದಾವೆ. ಇದು ಇನ್ನೂ ಕಾಣ್ತಾಯಿದೆ ಅನಿಸುತ್ತೆ. ಇದೆಲ್ಲ ಸೆಣಬು ನೋಡಿ, ಈ ಥರ ಎಲ್ಲ ಹಾಕ್ಬಿಡ್ತೀವಿ. ಈ ಥರ ಎಲ್ಲ ನಾನು ಆಲ್ರೆಡಿ ಇದರಲ್ಲಿ ಹೇಳ್ಬೇಕಂದ್ರೆ ಇದರದ್ದು ಲ್ಯಾಟ್ರಲ್ಲೇ ಅದರದ್ದು ರಿಮೂವ್ ಮಾಡಿ ತಪ್ಪಿಸ್ಬಿಟ್ಟಿದ್ದೀನಿ. ಈಗ ಏನಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ ಬಾಳೆ. ಇದೆಲ್ಲ ಬದನೆ ಒಂದು ವರ್ಷದ ಹಿಂದೆ ನೆಟ್ಟಿರೋ ಬದನೆ ಇದು, ಸರಿನಾ? ಬೇಸಿಗೆಯಲ್ಲಿ ಒಂದು ಅವರೇಜಲ್ಲಿ ಹಂಗೆ ಇತ್ತು. ಬಟ್ ಮನೆಗೆ ಸಾಕಷ್ಟು ಬದನೆಕಾಯಿ ಬಿಡುತ್ತೆ. ಮತ್ತು ಮೆಣಸೂ ಇದೆ, ಮೆಣಸಿನ್ಕಾಯಿನೂ ಇದೆ. ಅದು ಅಷ್ಟೇ, ಅದು ಮಳೆ ಬಂದಮೇಲೆ ಅದ್ರ ಪಾಡಿಗೆ ಅದು ಚೆನ್ನಾಗಿ ಚಿಗುರ್ಕೊತಾ ಇದೆ. ಇದು ಆನ್ಲೈನಲ್ಲಿ ತರಿಸಿದ್ದು ಅರಿಶಿನ. ಇದು ಒನ್ ಸೆವೆಂಟಿನೋ ಒನ್ ಸಿಕ್ಸ್ಟಿಗೋ ನಾಲ್ಕು ಬೋಟ್ ಕೊಟ್ಟಿದ್ರು ಅರಿಶಿನ ಬೀಜ. ಬಟ್ ಅದು ನಂಗೆ ಗೊತ್ತಿಲ್ಲ, ಅದು ಅರಿಶಿನ ಮೂರು ತಿಂಗಳಾಗಬೇಕು ಅದು ಮೊಳಕೆ ಒಡೆಯೋದಕ್ಕೆ. ಬಟ್ ಅಲ್ಲೇದಲ್ಲೇ ಇದೆ. ಮತ್ತು ಇನ್ನೊಬ್ರು ಯಾರೋ ಇಲ್ಲೇ ಪಕ್ಕದಲ್ಲೇ ಯಾರೋ ತಂದು ಕೊಟ್ಟಿದ್ರು. ಇದೆಲ್ಲ ಅರಿಶಿನ ಇದು, ಇದು ಅಡಿಕೆ, ಇದೆಲ್ಲ ಇದೆಲ್ಲ ಹೋಗಿ ಹೋಗಿರೋದ್ರಿಂದ ಇಟ್ಟಿರೋದು ನೋಡಿ. ಇದೆಲ್ಲ ಅರಿಶಿನ ಒಂದು ಎಂಟು ಹತ್ತಿದೆ ಅರಿಶಿನ, ಚೆನ್ನಾಗಿದೆ. ತುಂಬ ಖುಷಿ ಏನಂದರೆ ಮಳೆ ಬಂತು, ಸೆಣಬು ಚೆಲ್ಲಿರೋದಕ್ಕೂ ಅದಕ್ಕೂ ಚೆನ್ನಾಗಿ ಬರ್ತಾಯಿದೆ ಇದು. ಇನ್ನೊಂದು ವಾರ ಹದಿನೈದು ದಿನ ಹೋದರೆ ಇದು ತುಂಬ ಎತ್ತರ ಆಗುತ್ತೆ. ಸೊ ನಾನು ಹೇಳೋದು ಈ ವಿಡಿಯೋ ಮಾಡ್ತಿರೋದ್ರ ಉದ್ದೇಶ ಇಷ್ಟೇ. ವೀಡಿಯೋ ಮಾಡಿ ತುಂಬ ತುಂಬ ದಿನವೇ ಆಗೋಗಿತ್ತು, ಯಾವುದೂ ಒಂದು ಅಪ್ಲೋಡ್ ಮಾಡಿರಲಿಲ್ಲ ನನ್ನ ಚಾನಲಲ್ಲಿ. ಮೇಲಾಗಿ ನಾನು ತೌಸಂಡ್ಸ್ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅವ್ರಿಗೆಲ್ಲ ನಾನು ತುಂಬು ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಅವರು ನನಗೆ ಸಬ್ಸ್ಕ್ರೈಬ್ ಮಾಡಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ನಾನು ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಒಬ್ಬರು ಉಪಯೋಗ ಆಗಬೇಕು, ವ್ಯೂಸ್ಗೋಸ್ಕರ ಅಲ್ಲ, ಒಂದು ಉಪಯೋಗ ಆಗಬೇಕು.
ನೋಡಿರಿ, ಇದೆಲ್ಲ ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಹೋದ ವರ್ಷ ಇಟ್ಟಿರೋದು, ನಾಳೆಗೆ ಒಂದು ವರ್ಷ ಆಗುತ್ತೆ ಬಾಳೆ. ನೀರು ಕಡಿಮೆ ಇಂದು ನಾನು ಅದರಲ್ಲಿ ಏನು ಪೆಸ್ಟಿಸೈಡ್ಸ್ ಆಗಲಿ ಇಲ್ಲ ಮತ್ತೊಂದಾಗಲಿ ಯೂರಿಯಾ ಆಗಲಿ ಡಿ ಎ ಪಿ ಆಗಲಿ ಪೊಟ್ಯಾಷ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಬೇರೆ ಬೇರೆಯವ್ರದ್ದು ಪ್ರಾಡಕ್ಟು ಒಂದೆರಡು ಬಳಸಿದ್ದೆ, ಫಸ್ಟ್ ಅರ್ತ್ ಆರ್ಗಾನಿಕ್ ಅಂತ ಅದ್ರಲ್ಲಿ ನಾನು ಮಾಡಿದ್ದೀನಿ. ಅದೆರಡೇ ಟೈಮ್ ಹಾಕಿದ್ದು. ಬಟ್ ಆಮೇಲೆ ನನಗೆ ಗೊತ್ತಾಯಿತು ಬಾಳೆಗೆ ಅದೇನೇ ಮಾಡಿದರೂ ನೀರಿರಬೇಕು, ಮಲ್ಚಿಂಗ್ ಇರಬೇಕಂತ. ಬಟ್ ಮಲ್ಚಿಂಗು ನೀರು ಮೇಂಟೈನ್ ಮಾಡ್ತಾಯಿದೆ. ನನಗೆ ಬರ್ತಾಯಿರೋ ನೀರಲ್ಲಿ ಬಾಳೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಸೊ ನಾನು ಅದನ್ನು ಬಿಟ್ಬಿಟ್ಟೆ, ಅದು ಹೆಂಗಾದರೂ ಬರಲಿ, ಒಟ್ಟು ನನಗೇನು ಅದರದ್ದೇನೋ ವೇಸ್ಟ್ ಸಿಗುತ್ತಲ್ಲ ಅದು ಇದಾದರೆ ಸಾಕು ಅಂತ. ಒಂದು ಸರಿ ಡಿಕಂಪೋಸರ್ ಹಾಕಿದೆ, ಅಷ್ಟು ಬಿಟ್ಟರೆ ಮತ್ತೇನು ಮಾಡಿಲ್ಲ. ಬಟ್ ಏನಂದರೂ ನಮ್ಗೆ ಎಷ್ಟೇ ನೀರಿದ್ರೂ ಮಳೆ ಅನ್ನೋದು ಬರಲೇಬೇಕು. ಮಳೆ ನೀರನ್ನೋದು ತಾಯಿ ಎದೆ ಹಾಲಷ್ಟೇ ಶ್ರೇಷ್ಠ. ಒಂದು ಪಾಪುಗೆ ಎಷ್ಟು ಎದೆ ಹಾಲು ಮುಖ್ಯನೋ ಹಾಗೆ ಭೂಮಿಗೆ ಮತ್ತು ನಮಗೆ ಪ್ರತಿಯೊಂದು ಜೀವರಾಶಿಗೂ ಮಳೆ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಮಳೆ ಬಂದಮೇಲೆ ಇದೆಲ್ಲ ಚೆನ್ನಾಗಿ ಗ್ರೋತಿಂಗ್ ಇರೋದು. ಸೊ ಇನ್ನೊಂದು, ನೀವು ಮಳೆ ಬರ್ತಾಯಿದೆ, ನಿಮ್ಗೆ ಆದಷ್ಟು ಸಾಧ್ಯವಾದಷ್ಟು ಹೊಲದಲ್ಲಿ ಬದಿ ಸೈಡಲ್ಲೋ ಎಷ್ಟಾಗುತ್ತೋ ನಿಮ್ಮ ಗಿಡ ಮರ ಬೆಳೆಸಿ. ಅಂದರೆ ಸಿಲ್ವರ್ ಆಗ್ಬೋದು, ಮಹಾಗನಿ ಆಗ್ಬೋದು, ಟಿಶ್ಯೂ ಕಲ್ಚರು ತೇಗಾಗ್ಬೋದು, ಜಮ್ನೇರಳೆ ಆಗ್ಬೋದು, ಈ ಥರ ಮರ ಬೆಳೆಸಿದ್ರೆ ನೀವು ಒಂದು ಪರಿಸರಕ್ಕೆ ನಾವು ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ನಾನು ಈ ಸರಿ ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ಗಿಡ ಬೇರೆಯವ್ರಿಗೆ ಬೆಳೆಸೋದಕ್ಕೂ ಒಂದು ಹತ್ತು ಗಿಡ ನನ್ನ ಸ್ವಂತ ನನ್ನ ಖರ್ಚಿಟ್ಬಿಟ್ಟು ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಪ್ಲಸ್ ನಾನು ಕೂಡ ಬೆಳೆಸಿದ್ದೀನಿ. ನೋಡಿರಿ, ಇದೆಲ್ಲ ಇದೆಲ್ಲ ಬಾಳೆ ಇತ್ತು, ಇದೆಲ್ಲ ಹೋಯ್ತಿದು ಎಲ್ಲ ರೋಟ್ ಹೊಡೆಸ್ಬಿಟ್ಟು ಒಣಗೋಗಿತ್ತಿದು. ರೋಟ್ ಹೊಡೆಸ್ಬಿಟ್ಟು ನಾನು ಇದನ್ನು ಮಾಡಿದ್ದು ನೋಡಿ. ಹೀಗಿದೆ ನನ್ನ ತೋಟ. ನಾನು ರೋಟ್ರು ಬಿಟ್ಟರೆ ಮತ್ತೆ ಇದರಲ್ಲಿ ಇನ್ನೇನು ಮಾಡೋದಕ್ಕೆ ಹೋಗಲ್ಲ. ಇವಾಗ ಮತ್ತೆ ಇದು ನೋಡಿ, ಇದು ಸೆಣಬು, ಅದು ಹೂವು ಆಗುತ್ತಲ್ವ, ಆ ಟೈಮಲ್ಲಿ ಮತ್ತೆ ರೋಟ್ ಹೊಡೆಸ್ಬಿಟ್ರೆ ಒಳ್ಳೆ ಗೊಬ್ಬರ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಟರ್ಮು, ಈಗ ಮಳೆ ಬರ್ತಿದೆಯಲ್ಲ, ಒಂದು ಹೆಚ್ಚು ಕಮ್ಮಿ ಇದು ಆರು ತಿಂಗಳು, ಡಿಸೆಂಬರ್ ಅಷ್ಟೊತ್ತಿಗೆ ಇನ್ನೊಂದು ಟೈಮು, ಇದೊಂದು ಎರಡು ತಿಂಗಳು ಮತ್ತು ಅದೊಂದು ಒಳ್ಳೆ ನಿಮಗೆ ಫಲವತ್ತತೆ ಸಿಗುತ್ತೆ. ಸೊ ನಾನು ಇಷ್ಟು ಹೇಳಿ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಇದು ಗ್ಲಿರಿಸಿಡಿಯ ಬೀಜ ತರಿಸಿದ್ದೆ. ಸೊ ಅದನ್ನೆಲ್ಲ ಇದು ಬದ, ಇದು ನಮ್ಮದು ಎಂಡ್ ಆಫ್ the land ಇದೆ. ಸೊ ನಾನು ಇದರಲ್ಲಿ ಗ್ಲಿರಿಸಿಡಿಯ ಬೀಜ ಸಿಗುತ್ತೆ, ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ನೂರು ಗ್ರಾಮು ಹಿಂಗೆಲ್ಲ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಬೀಜ ಇದೆ.
ಅದು ಆ ಕಡೆ ಎಲ್ಲೋ ಎತ್ತಿಟ್ಟಿದ್ದೀನಿ, ಅದು ನಿಮಗೆ ತೋರ್ಸೋದಕ್ಕಾಗಲ್ಲ ಬೀಜ. ಸೊ ನಾನು ಈ ಬೀಜ ಎಲ್ಲ ಇಲ್ಲಿ ಹಾಕಿದೆ ನೋಡಿ, ಮೂರು. ಇದು ಗ್ಲಿರಿಸಿಡಿಯಾ. ಸೊ ಇದು ಮಳೆ ಬರುತ್ತೆ, ನನಗೆ ಇದೂ ಆಗುತ್ತೆ. ಹಾಗಾಗಿ ನೀವು ಗ್ಲಿರಿಸಿಡಿಯಾ ಮತ್ತು ಅದು ಬೀಜನೇ ಬೇಕು ಅಂತೇನಿಲ್ಲ, ಯಾರ ತೋಟದಲ್ಲಾದರೂ ಇದ್ದರೆ ಅದ್ರ ಕೊಂಬೆ ಕಡ್ಕೊಂಡು ಅದನ್ನು ನಾಟಿ ಮಾಡಿದರೂ ಅದು ತಾನಾಗಿ ತಾನಾಗಿ ಬೆಳೆಯುತ್ತೆ. ಅದನ್ನು ನಿಮಗೆ ಒಳ್ಳೆ ಬೇಸಿಗೆಯಲ್ಲಿ ಒಳ್ಳೆ ಮಲ್ಚಿಂಗ್ ಮಾಡೋದಕ್ಕೆ ಒಳ್ಳೆ ಸಿಗುತ್ತೆ, ಅದು ತುಂಬ ಇದಾಗುತ್ತೆ. ಮತ್ತು ನಾನು ನುಗ್ಗೆ ಹಾಕಿಲ್ಲ, ಅಲ್ಲೊಂದು ಅಲ್ಲೊಂದು ಹಾಕಿದ್ದೀನಿ. ನುಗ್ಗೆ ತರಿಸ್ಬಿಟ್ಟು ಅದು ಹಂಗೆ ಬೀಜ ಹಾಗೆ ಇದೆ. ಟ್ರಯಲ್ಗೆ ಅಂತ ಒಂದು ಎರಡು ಮೂರು ನೋಡಿದರೆ ಅದರಲ್ಲಿ ಎರಡೇ ಚೆನ್ನಾಗಿ ಬಂದಿದ್ದು. ಬಟ್ ಅದು ನಾನು ಸೀರಿಯಸ್ಲಿ ನಾನು ಮಾಡಲಿಲ್ಲ, ಯಾಕಂದರೆ ನೀರು ತುಂಬ ಕಡಿಮೆ ಆಯಿತು. ಸ್ವಲ್ಪ ನನಗೆ ಫೋಕಸ್ಸು ಅಡಿಕೆ ಇರೋದ್ರಿಂದ ಮತ್ತು ಬೇರೆ ಕೆಲಸ ಇರೋದ್ರಿಂದ ಸ್ವಲ್ಪ ನಾನು ನೆಗ್ಲೆಕ್ಟ್ ಮಾಡಿದೆ. ಬಟ್ ಅಲ್ಲೂ ಅಲ್ಲೇದೆಲ್ಲ ನಾನು ನುಗ್ಗೆ ಬೀಜ ಹಾಕಿದೆ, ಬಟ್ ಇವಾಗ ಬರ್ತಿದೆ, ಮಳೆ ಬಂದಮೇಲೆ ಹಾಕಿದ್ದೀನಿ, ಬರ್ತಾಯಿದೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾಯಿದ್ದೀನಿ. ನಮಸ್ಕಾರ ಎಲ್ಲರಿಗೂ.